ಮಿತ್ರರೇ ನಮಸ್ಕಾರ. ಕನಸುಗಳು ನಮ್ಮ ಮನಸ್ಸಿನ ಆಳದ ಭಾಷೆ. ಪ್ರತಿಯೊಂದು ಕನಸು ಒಂದು ಸಂದೇಶ, ಒಂದು ಸಂಕೇತ, ಒಂದು ಸೂಚನೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮಾತನಾಡಲಿರುವ ವಿಷಯ, ಕನಸಿನಲ್ಲಿ ಕುರಿ ಕಂಡರೆ ಇದರ ಅರ್ಥವೇನು? ಕುರಿ ಒಂದು ಮೃದು, ಶಾಂತ, ಸೌಮ್ಯ ಜೀವ. ಆದರೆ ಸ್ವಪ್ನಗಳಲ್ಲಿ ಕಾಣಿಸಿಕೊಳ್ಳುವಾಗ ಇದು ಹಲವು ಅರ್ಥಗಳನ್ನು ನೀಡಬಹುದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮೂರು ದೃಷ್ಟಿಕೋನದಲ್ಲಿ ನೋಡೋಣ: ಸ್ವಪ್ನಶಾಸ್ತ್ರ, ವೈಜ್ಞಾನಿಕ ದೃಷ್ಟಿಕೋನ, ಆಧ್ಯಾತ್ಮಿಕ ಅರ್ಥ. ಕುರಿ ಸಾಮಾನ್ಯವಾಗಿ ಶಾಂತಿ, ನಿಸ್ಸಹಾಯಕತೆ, ಭಕ್ತಿ ಮತ್ತು ಒಗ್ಗಟ್ಟನ್ನು ಸೂಚಿಸುತ್ತದೆ. ಸ್ವಪ್ನಗಳಲ್ಲಿ ಕುರಿ ಕಂಡರೆ ಅದು ಮನಸ್ಸಿನ ಸ್ಥಿತಿ, ಭಾವನೆಗಳು ಮತ್ತು ಬದುಕಿನ ದಿಕ್ಕನ್ನು ಸೂಚಿಸಬಹುದು. ಕುರಿ ನೋಡುವ ಕನಸು ಸಾಮಾನ್ಯವಾಗಿ ನಾಲ್ಕು ವಿಷಯಗಳಿಗೆ ಸಂಪರ್ಕಿಸಿರುತ್ತದೆ: ಮನಸ್ಸಿನ ಶುದ್ಧತೆ, ಒಳ್ಳೆಯ ಘಟನೆಗಳ ಆರಂಭ, ಹೊಸ ಜವಾಬ್ದಾರಿಗಳು, ಮನಸ್ಸಿನ ಹಿಂಜರಿಕೆ ಅಥವಾ ಕನ್ಫ್ಯೂಷನ್ ಎಂದರೆ ಗೊಂದಲ. ಸ್ವಪ್ನಶಾಸ್ತ್ರದ ಪ್ರಕಾರ, ಸ್ವಪ್ನಶಾಸ್ತ್ರದಲ್ಲಿ ಕುರಿ ಒಂದು ಶುಭ ಪ್ರಾಣಿಯಾಗಿದೆ. ಇದು ಹೊಸ ಅವಕಾಶಗಳ ಸುಳಿವು, ಕುಟುಂಬದಲ್ಲಿ ಶಾಂತಿ, ಧನಲಾಭ, ಸಕಾರಾತ್ಮಕ ಬದಲಾವಣೆಯನ್ನು ಸೂಚಿಸುತ್ತದೆ. ಕುರಿ ಓಡಾಡುವುದು ಬದುಕಿನಲ್ಲಿ ಹೊಸ ಆರಂಭ. ಕುರಿ ನಿಮ್ಮ ಕಡೆ ನೋಡುವುದು ನಿಮಗೆ ಯಾರೋ ಸಪೋರ್ಟ್ ಎಂದರೆ ಬೆಂಬಲ ಕೊಡಲು ಬರಬಹುದು. ಕುರಿ ಗುಂಪಾಗಿರುವುದು ಫ್ಯಾಮಿಲಿ ಬಾಂಡಿಂಗ್ ಹಾಗೂ ಒಗ್ಗಟ್ಟು. ಸ್ವಪ್ನಶಾಸ್ತ್ರದ ಪ್ರಕಾರ ನೆಗೆಟಿವ್ ಸೂಚನೆಗಳು. ಎಲ್ಲ ಕನಸುಗಳಿಗೂ ಒಳ್ಳೆಯ ಅರ್ಥ ಮಾತ್ರ ಇರುವುದಿಲ್ಲ. ಕುರಿ ಗಾಯಗೊಂಡಿರುವುದು ನಿಮ್ಮ ಮನಸ್ಸಿನ ನೋವು ಅಥವಾ ಬದುಕಿನ ಒತ್ತಡ. ಕುರಿ ಸತ್ತು ಹೋಗಿರುವುದು ದೊಡ್ಡ ಬದಲಾವಣೆ ಅಥವಾ ಒಂದು ಚಾಪ್ಟರ್ ಎಂದರೆ ಅಧ್ಯಾಯ ಮುಗಿಯುವ ಸೂಚನೆಯಾಗಿದೆ. ಕುರಿ ಓಡುವುದು ನೀವು ತೆಗೆದುಕೊಂಡಿರುವ ಜವಾಬ್ದಾರಿಗಳನ್ನು ತಪ್ಪಿಸಲು ಯತ್ನಿಸುವ ಮನಸ್ಥಿತಿ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ, ವೈಜ್ಞಾನಿಕವಾಗಿ ಕನಸುಗಳು ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಎಂದರೆ ಅಂತರಂಗದ ಮನಸ್ಸು, ರಿಪ್ರೆಸ್ಡ್ ಎಮೋಷನ್ ಎಂದರೆ ಒತ್ತಡಕ್ಕೆ ಒಳಗಾದ ಭಾವನೆಗಳು, ಡೈಲಿ ಸ್ಟ್ರೆಸ್ ಎಂದರೆ ದೈನಂದಿನ ಒತ್ತಡ, ಮೆಮೊರೀಸ್ ಎಂದರೆ ನೆನಪುಗಳು, ಇವನ್ನೆಲ್ಲ ಸೇರಿಸಿ ಕತೆ ಮಾಡುವ ಪ್ರಕ್ರಿಯೆ. ಕುರಿ ಕನಸಿನಲ್ಲಿ ಕಾಣುವುದು ಸಾಮಾನ್ಯವಾಗಿ ಕಾಮ್ನೆಸ್ ಎಂದರೆ ಶಾಂತಿ ಬೇಕು ಎಂಬ ಸೂಚನೆಯಾಗಿದೆ. ಓವರ್ ಥಿಂಕಿಂಗ್ ಎಂದರೆ ಹೆಚ್ಚು ಚಿಂತನೆಯಿಂದ ಬಂದ ಚಿತ್ರ. ಚೈಲ್ಡ್ಹುಡ್ ಮೆಮೊರೀಸ್ ಎಂದರೆ ಬಾಲ್ಯದ ನೆನಪುಗಳು. ಪಾಸ್ಟ್ ಪೀಸ್ಫುಲ್ ಮೂಮೆಂಟ್ಸ್ ಎಂದರೆ ಹಳೆಯ ಶಾಂತಿಯ ಕ್ಷಣಗಳು ಎನ್ನುವುದನ್ನು ತೋರಿಸುತ್ತದೆ. ಸೈಕಲಾಜಿಕಲ್ ವ್ಯೂ, ಮನಃಶಾಸ್ತ್ರದಲ್ಲಿ ಕುರಿಯ ಒಂದು ನಾನ್ ಥ್ರೆಟ್ನಿಂಗ್ ಸಿಂಬಾಲ್ ಎಂದರೆ ಅಪಾಯವಿಲ್ಲದ ಸಂಕೇತವಾಗಿದೆ. ಈ ಕನಸು ಸಾಮಾನ್ಯವಾಗಿ ಬರುವುದು ಇಂಟ್ರೋವರ್ಟ್ಸ್ ಎಂದರೆ ಅಂತರ್ಮುಖಿಗಳು, ಸೆನ್ಸಿಟಿವ್ ನೇಚರ್ ಎಂದರೆ ಸಂವೇದನಾಶೀಲ ಸ್ವಭಾವ ಹೊಂದಿರುವವರು, ಫ್ಯಾಮಿಲಿ ಓರಿಯೆಂಟೆಡ್ ಎಂದರೆ ಕುಟುಂಬಪರ ವ್ಯಕ್ತಿಗಳು, ಪೀಸ್ ಲವಿಂಗ್ ಎಂದರೆ ಶಾಂತಿಪ್ರಿಯ ಜನರು. ಮನಸ್ಸಿನಲ್ಲಿ ಗದ್ದಲ ಇದ್ದಾಗ ನಮ್ಮ ಬ್ರೇನ್ ಶಾಂತಿಯ ಸಂಕೇತವಾಗಿ ಕುರಿಯ ಚಿತ್ರವನ್ನು ತೋರಿಸುತ್ತದೆ. ಆಧ್ಯಾತ್ಮಿಕ ಅರ್ಥ.
ಆಧ್ಯಾತ್ಮಿಕವಾಗಿ ಕುರಿ ಅನೇಕ ಸಂಸ್ಕೃತಿಗಳಲ್ಲಿ ಶುಭ. ಕುರಿ ಸೂಚಿಸುವುದು ಆತ್ಮಶುದ್ಧಿ, ದೇವರ ಆಶೀರ್ವಾದ, ಅ ಪ್ರೊಟೆಕ್ಟೆಡ್ ಲೈಫ್ ಎಂದರೆ ರಕ್ಷಿತ ಜೀವನ, ಗೈಡೆನ್ಸ್ ಫ್ರಮ್ ಯೂನಿವರ್ಸ್ ಎಂದರೆ ವಿಶ್ವದಿಂದ ಮಾರ್ಗದರ್ಶನ. Goat is consider as a divine messenger ಎಂದರೆ ದೈವಿ ಸಂದೇಶಗಾರ ಇನ್ ಮ್ಯಾನಿ ಟ್ರೆಡಿಷನ್ಸ್. ಧಾರ್ಮಿಕ ದೃಷ್ಟಿಕೋನದಲ್ಲಿ ಅನೇಕ ಸಂಸ್ಕೃತಿಗಳಲ್ಲಿ ಕುರಿ ಎಂದರೆ ಬಲಿ, ಪ್ರಾರ್ಥನೆ, ಶುದ್ಧ ಹೃದಯ ಎನ್ನುವ ತತ್ವಗಳನ್ನು ಪ್ರತಿನಿಧಿಸುತ್ತದೆ. ಕನಸಿನಲ್ಲಿ ಕುರಿ ಕಂಡರೆ ನೀವು ಒಂದು ದೊಡ್ಡ ನಿರ್ಧಾರಕ್ಕೆ ದೇವರ ಮಾರ್ಗದರ್ಶನ ಪಡೆಯುತ್ತಿರುವಿರಿ ಎಂಬುದಾಗಿ ಕೆಲವು ಪ್ರವಚನಗಳು ಹೇಳುತ್ತವೆ. ಕುರಿ ಕಪ್ಪಾಗಿದ್ದರೆ, ಕಪ್ಪು ಕುರಿ ಸದಾ ಕೆಟ್ಟ ಅರ್ಥವಲ್ಲ. ಇದು ಇದನ್ನು ಸೂಚಿಸಬಹುದು: ಯುನಿಕ್ ಪರ್ಸನಾಲಿಟಿ ಎಂದರೆ ವಿಶಿಷ್ಟ ವ್ಯಕ್ತಿತ್ವ, ಫ್ಯಾಮಿಲಿಯಲ್ಲಿ ವಿಭಿನ್ನ ವ್ಯಕ್ತಿತ್ವ, ಹಿಡನ್ ಟ್ಯಾಲೆಂಟ್ ಎಂದರೆ ಅಡಗಿರುವ ಪ್ರತಿಭೆ, ನಿಮ್ಮದೇ ದಾರಿ ನಿಮಗಿದೆ ಎಂಬ ಯೂನಿವರ್ಸ್ ಎಂದರೆ ವಿಶ್ವದ ಸಂದೇಶ. ಕೆಲ ಸಲಕ್ಕೆ ಇದು ಕನ್ಫ್ಯೂಷನ್ ಅಥವಾ ಫಿಯರ್ ಎಂದರೆ ಭಯ ಕೂಡ ತೋರಿಸಬಹುದು. ಕುರಿ ಬಿಳಿಯಾಗಿದ್ದರೆ, ಬಿಳಿ ಕುರಿಯ ಕನಸು ಬಹಳ ಶುಭವಾಗಿದೆ. ಇದರ ಅರ್ಥ ಶಾಂತಿ, ಗುಡ್ ಫಾರ್ಚೂನ್ ಎಂದರೆ ಶುಭ ದೃಷ್ಟಿ, ಫ್ಯಾಮಿಲಿ ಬ್ಲೆಸ್ಸಿಂಗ್ಸ್, ಪಾಸಿಟಿವ್ ಟ್ರಾನ್ಸ್ಫಾರ್ಮೇಶನ್ ಎಂದರೆ ಸಕಾರಾತ್ಮಕ ರೂಪಾಂತರ. White sheep represent spiritual alignment. ಕುರಿ ನಿಮ್ಮ ಮೇಲೆ ಹತ್ತಿದರೆ ಇದು ಸೂಚಿಸಬಹುದು ಹೊಸ ಜವಾಬ್ದಾರಿ ಬರಲಿದೆ, ಯಾರೋ ನಿಮ್ಮ ಮೇಲೆ ಡಿಪೆಂಡ್ ಎಂದರೆ ಅವಲಂಬನೆ ಆಗಿದ್ದಾರೆ. ಲೀಡರ್ಶಿಪ್ ಎಂದರೆ ನಾಯಕತ್ವ. ಈ ರೋಲನ್ನು ನೀವು ಪಡೆಯುವಿರಿ. ಕುರಿ ಕಚ್ಚಿದರೆ, ಕಚ್ಚುವುದು ಅಂದರೆ ಅಲ್ಪ ನೆಗೆಟಿವ್. ಇದರ ಅರ್ಥ ನಿಯರ್ ಪರ್ಸನ್ ಬೆಟ್ರಿಯಲ್ ಎಂದರೆ ದ್ರೋಹ, ಓವರ್ ಟ್ರಸ್ಟ್ ಎಂದರೆ ನಂಬಿಕೆ, ಇಶ್ಯೂ ಎಂದರೆ ಅತಿಯಾದ ನಂಬಿಕೆ ಸಮಸ್ಯೆ, ವಾರ್ನಿಂಗ್ ಎಂದರೆ ಎಚ್ಚರಿಕೆ ಫ್ರಮ್ ಸಬ್ ಕಾನ್ಶಿಯಸ್ ಮೈಂಡ್. ಕುರಿ ನಿಮ್ಮ ಹಿಂದೆ ನಡೆಯುತ್ತಿದ್ದರೆ ಇದು ತುಂಬಾ ಒಳ್ಳೆಯ ಸಂಕೇತ. ಇದು ತೋರಿಸುವುದು ನಿಮ್ಮ ಲೀಡರ್ಶಿಪ್ ಗುಣಗಳು. ಜನ ನಿಮಗೆ ಟ್ರಸ್ಟ್ ಮಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಮಾರ್ಗದರ್ಶಕರಾಗುವಿರಿ. ಕುರಿ ಮನೆಗೆ ಬಂದರೆ ಇದು ಕುಟುಂಬಕ್ಕೆ ಶುಭ, ಸಂತೋಷ, ಹೆಲ್ತ್ ರಿಕವರಿ ಎಂದರೆ ಆರೋಗ್ಯ ಚೇತರಿಕೆ, ಗುಡ್ ನ್ಯೂಸ್ ಎಂದರೆ ಶುಭ ಸುದ್ದಿ ಎನ್ನುವ ಸೂಚನೆ. ಕನಸಿನಲ್ಲಿ ಕುರಿ ಕಾಣುವುದು ಸಾಮಾನ್ಯವಾಗಿ ಒಳ್ಳೆಯ ಎನರ್ಜಿ. ಇದು ನಿಮ್ಮ ಮನಸ್ಸಿನ ಶಾಂತಿ, ಹೊಸ ಅವಕಾಶಗಳು ಮತ್ತು ಆತ್ಮಾಶ್ರಯವನ್ನು ಸೂಚಿಸುತ್ತದೆ. ಸಕಾರಾತ್ಮಕವಾಗಿ ನೋಡಿದರೆ ಇದು ನಿಮ್ಮ ಬದುಕಿಗೆ ಹೊಸ ಬೆಳಕಿನ ದಾಖಲಾದರೂ ಅಚ್ಚರಿಯಿಲ್ಲ. ಇದೊಂದು ಯೂನಿವರ್ಸ್ ಮೆಸೇಜ್ ಎಂದರೆ ವಿಶ್ವದ ಸಂದೇಶ. ಸ್ಟೇ ಕಾಮ್ ಎಂದರೆ ಶಾಂತವಾಗಿರಿ. Good things are coming. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.